ನಮಸ್ತೆ ಎಲ್ರಿಗೂ. ಇವತ್ತು ನಾವು 8ನೇ ತರಗತಿ ಗಣಿತ ಭಾಗ 2ರಲ್ಲಿ ಅಧ್ಯಾಯ 7 ಘನಾಕೃತಿಗಳ ದೃಗ್ಗೋಚರಣ ಈ ಒಂದು ಅಧ್ಯಾಯದಲ್ಲಿ ನಾವೀಗ ಅಭ್ಯಾಸ 7.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. Welcome to MK Kannada channel. ಈಗ ನಾವು ಅಧ್ಯಾಯ 7 ಘನಾಕೃತಿಗಳ ದೃಗ್ಗೋಚರಣ ಈ ಒಂದು ಅಧ್ಯಾಯದಲ್ಲಿ ನಾವೀಗ ಅಭ್ಯಾಸ 7.1ನ್ನು ಅಭ್ಯಾಸ ಮಾಡೋಣ. ಅಭ್ಯಾಸ 7.1 ಏನು ಹೇಳ್ತಾ ಇದೆಯಪ್ಪ ಇಲ್ಲಿ? ಕೆಳಗಿನ ಘನಾಕೃತಿಯನ್ನು ಮೇಲಿನಿಂದ ಮತ್ತು ಪಕ್ಕದಿಂದ ನೋಡಿದಾಗ ಕಾಣುವ ರೀತಿಯ ಚಿತ್ರಗಳನ್ನು ನೀಡಲಾಗಿದೆ. ಪ್ರತಿ ಆಕೃತಿಯನ್ನು ಅದರ ಮೇಲಿನ ಮತ್ತು ಪಕ್ಕದ ನೋಟಗಳೊಂದಿಗೆ ಹೊಂದಿಸಿ. ಮೊದಲನೆಯದನ್ನು ನಿಮಗಾಗಿ ನೀಡಲಾಗಿದೆ. ಅವರು ಒಂದನೇದು ಮಾಡಿದ್ದಾರೆ, ಒಂದನೇದು ಮಾಡಿದಾರಲ್ಲ, ಅದರ ಹಾಗೆ ನಾವು ಉಳಿದ ಒಂದು 4 ಪ್ರಾಬ್ಲಮ್ಸನ್ನು ಮಾಡಬೇಕು. ಒಂದನೇದೇನಿದೆಯಪ್ಪ ಇಲ್ಲಿ? ಬಾಟಲಿ ಪಕ್ಕದಿಂದ ನೋಡಿದಾಗ ಈ ರೀತಿಯಾಗಿ ಕಾಣುತ್ತೆ. ನೆಕ್ಸ್ಟ್ ಮೇಲಿನಿಂದ ನೋಡಿದಾಗ ಅದು ಯಾವ ರೀತಿಯಾಗಿ ಕಾಣುತ್ತಪ್ಪ? ಬರೀ ಕ್ಯಾಪ್ ಅಷ್ಟೇ ಕಾಣೋದು. ಓಕೆನಾ? ನೆಕ್ಸ್ಟ್ ಬಿ ಏನಿದೆಯಪ್ಪ ಇಲ್ಲಿ? ತೂಕದ ಬಟ್ಟು. ತೂಕದ ಬಟ್ಟು ಯಾವ ರೀತಿಯಾಗಿ ಕಾಣುತ್ತೆ ರೀ? ಪಕ್ಕದಿಂದ ಈ ರೀತಿಯಾಗಿ ಕಾಣುತ್ತೆ. ನೆಕ್ಸ್ಟ್ ಮತ್ತೇನಪ್ಪ ಇದು? ಮೇಲಿನಿಂದ ನೋಡಿದಾಗ ಈ ರೀತಿಯಾಗಿ ಕಾಣುತ್ತೆ ತೂಕದ ಬಟ್ಟು, ತೂಕದ ಕಲ್ಲನ್ನು ಅನ್ಬೋದು ನಾವು. ನೆಕ್ಸ್ಟ್ ಫ್ಲಾಸ್ಕು. ಫ್ಲಾಸ್ಕ್ ಯಾವ ರೀತಿಯಾಗಿ ಕಾಣುತ್ತಪ್ಪ? ಪಕ್ಕದಿಂದ ನೋಡಿದಾಗ ಈ ರೀತಿಯಾಗಿ ಕಾಣುತ್ತೆ. ನೆಕ್ಸ್ಟ್ ಮೇಲಿನಿಂದ ನೋಡಿದಾಗ ಈ ರೀತಿಯಾಗಿ ಕಾಣುತ್ತೆ. ಓಕೆನಾ? ಇಲ್ಲ, ಇಲ್ಲಿದೆ ಈ ರೀತಿಯಾಗಿ. ಇದು ಮೇಲಿನಿಂದ, ಇದು ನೆಕ್ಸ್ಟ್ ಪಕ್ಕದಿಂದ ನೋಡಿದಾಗ. ಓಕೆನಾ? ನೆಕ್ಸ್ಟ್ ಯಾವುದ್ರಿ? ಫ್ಲಾಸ್ಕು. ಫ್ಲಾಸ್ಕ್ ಆಯ್ತಲ್ಲ. ನೆಕ್ಸ್ಟ್ ಇದು ಕಪ್ಪು ಮತ್ತು ಸಾಸರು. ಕಪ್ಪು ಮತ್ತು ಸಾಸರು ಮೇಲಿನಿಂದ ನೋಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ, ಪಕ್ಕದಿಂದ ನೋಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ? ಇದು ಪಕ್ಕದಿಂದ ನೋಡಿದಾಗ. ಓಕೆನಾ? ನೆಕ್ಸ್ಟ್ ಮೇಲಿನಿಂದ ನೋಡಿದಾಗ ಈ ರೀತಿಯಾಗಿ ಕಾಣುತ್ತೆ. ಓಕೆ, ನೆಕ್ಸ್ಟ್ ಡಬ್ಬಿ. ಡಬ್ಬಿ ಸೈಡಿಂದ ನೋಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅದು? ಇದು ಪಕ್ಕದಿಂದ ನೋಡಿದಾಗ. ಓಕೆನಾ? ಇಲ್ಲಿ ಮೇಲಿನಿಂದ ನೋಡಿದಾಗ ಈ ರೀತಿಯಾಗಿ ಕಾಣುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್. ಕೆಳಗಿನ ಪ್ರತಿ ಆಕೃತಿಯನ್ನು ಮೂರು ಕಡೆಯಿಂದ ತೋರಿಸಲಾಗಿದೆ. ಮೇಲಿನ, ಮುಂದಿನ ಮತ್ತು ಪಕ್ಕದ ನೋಟಗಳು ಯಾವುವು ಎಂದು ನಾವೀಗ ಗುರುತಿಸಬೇಕಾಗಿದೆ. ಈಗ ನೋಡ್ರಿ, ಎರಡನೇ ಕ್ವಶನ್ ಏನು ಹೇಳ್ತಾ ಇದೆಯಪ್ಪ? ಕೆಳಗಿನ ಪ್ರತಿ ಆಕೃತಿಯನ್ನು ಮೂರು ಕಡೆಯಿಂದ ತೋರಿಸಲಾಗಿದೆ. ಮೇಲಿನ, ಮುಂದಿನ ಮತ್ತು ಪಕ್ಕದ ನೋಟಗಳು ಯಾವುವು ಎಂದು ನಾವು ಗುರುತಿಸಬೇಕಾಗಿದೆ. ಹೌದಾ? ಮುಂದೆ ಇದು ಪಕ್ಕದಲ್ಲಿ, ಇದು ಮೇಲಿನಿಂದ. ಹಾಗೆ ನಾವು ಬೇರೆ ಸಮಸ್ಯೆಗಳನ್ನು ಕೂಡ ನೋಡ್ತಾ ಹೋಗೋಣ.
ನೆಕ್ಸ್ಟ್ ಎರಡನೇದು ಏನಿದೆ ರೀ? ಬೆಂಕಿ ಪೊಟ್ಟಣ ಸೈಡಿಂದ ಪಕ್ಕದಿಂದ ಈ ರೀತಿಯಾಗಿ ಕಾಣುತ್ತೆ. ಮೇಲಿನಿಂದ ಯಾವ ರೀತಿಯಪ್ಪ? ಇಲ್ಲಿ ನೋಡ್ರಿ, ಈಗ ಈ ಒಂದು ಬೆಂಕಿ ಪೊಟ್ಟಣದ ಏನಾಯಿತು? ಪಕ್ಕ, ಮುಂದೆ, ಮೇಲೆ. ಓಕೆನಾ? ಈ ರೀತಿಯಾಗಿ ನೋಡಬೇಕು. ನೆಕ್ಸ್ಟ್ ಸಿ, TV, ಇದು ಮುಂದೆ, ಇದು ಪಕ್ಕದಲ್ಲಿ, ಇದು ಮೇಲೆ. ಇಲ್ಲಿ ಯಾವುದಿದೆಯಪ್ಪ? ಇಲ್ಲಿ ಇದು ಮುಂದೆ, ಪಕ್ಕದಲ್ಲಿ, ಎದುರಿಗೆ ಮುಂದೆ, ಇದು ಪಕ್ಕ, ಇದು ಮೇಲೆ. ಓಕೆನಾ? ಈ ರೀತಿಯಾಗಿ ನೋಡಬೇಕು. ನೆಕ್ಸ್ಟ್ ಡಿ, ಕಾರು. ಕಾರಿಗೆ ಇದು ಸೈಡಲ್ಲಿ ಪಕ್ಕ, ಇದು ಮುಂದೆ, ಇದು ಮೇಲೆ. ಇದು ನೋಡ್ರಿ ಮುಂದೆ, ಇದು ಪಕ್ಕದಲ್ಲಿ, ಇದು ಮೇಲೆ. ಈ ರೀತಿಯಾಗಿ ನಾವು ನೋಡ್ತಾ ಹೋಗೋಣ. ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ, ಪ್ರತಿ ಆಕೃತಿಯ ಮೇಲಿನ, ಮುಂದಿನ ಮತ್ತು ಪಕ್ಕದ ನೋಟಗಳು ಯಾವುವು ಎಂದು ಗುರುತಿಸಿ. ಇಲ್ಲೊಂದು ಬಾಕ್ಸ್ ಟೈಪ್ ಕೊಟ್ಟಿದ್ದಾನೆ. ಎರಡು ಕಂಡ್ರೆ ಮುಂದೆ, ನೆಕ್ಸ್ಟ್ ಈ ಕಡೆ ಸೈಡಿಂದ ಎರಡು ಕಂಡ್ರೆ ಪಕ್ಕ, ಮೇಲಿನಿಂದ ಮೂರು ಕಂಡ್ರೆ ಅದೇನೈತ್ರಿ? ಮೇಲೆ. ಇದು ಮೇಲೆ, ಇದು ಪಕ್ಕ, ಇದು ಮುಂದೆ. ಓಕೆನಾ? ನೆಕ್ಸ್ಟ್ ಬಿ ಏನು ಹೇಳ್ತಾ ಇದೆ ನೋಡ್ರಿ, 1 2 3 4 ಬಾಕ್ಸ್ ಇದಾವು. ಇದು ಮೇಲೆ, ಇದು ಪಕ್ಕ, ಇದು ಮುಂದೆ ಅಂತ ಹೇಳ್ತಾ ಇದೆ. ಇಲ್ಲಿ ಬಿ ಏನು ಹೇಳ್ತಾ ಇದೆಯಪ್ಪ? ಪಕ್ಕ, ಮುಂದೆ, ಇದು ಮೇಲೆ ಅಂತ ಹೇಳಬೇಕು. ನೆಕ್ಸ್ಟ್ ಸಿ, ಇಲ್ಲಿ ನೋಡ್ರಿ ಎರಡು ಕಂಡ್ರೆ ಏನೈತಪ್ಪ? ಪಕ್ಕ. ಇದು ಮೂರು ಕಂಡ್ರೆ ಮುಂದೆ, ಪಕ್ಕ, ಮುಂದೆ ಮತ್ತು ಮೇಲೆ ಆಯಿತು. ನೆಕ್ಸ್ಟ್ ಸಿ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಇಲ್ಲಿ ನೋಡ್ರಿ ಏನಾಯಿತು? 1 2 3, 3 ಬಾಕ್ಸ್ ಇದ್ದರೆ ಏನು? ಇದು ಮುಂದೆ, ಇದು ಮುಂದೆ ಆಯಿತು. ಬಿ ಅನ್ನೋದು ಮುಂದೆ ಆಯಿತು. ನೆಕ್ಸ್ಟು ಇದು ಎರಡೇ ಬಾಕ್ಸ್ ಇದ್ದರೆ ಪಕ್ಕ. ನೆಕ್ಸ್ಟ್ ಮೂರು ಬಾಕ್ಸ್ ಇದ್ದರೆ ಏನಾಯ್ತು ರೀ? 1 2 3 ಮೇಲೆ. ಈ ರೀತಿಯಾಗಿ ನಾವು ನೋಡೋಣ. ನೆಕ್ಸ್ಟ್ ಇ ಏನು ಹೇಳ್ತಾ ಇದೆಯಪ್ಪ ಇಲ್ಲಿ? ಅದು ಕೂಡ ಅಯಸ್ಕಾಂತನೇ, ಹೌದಾ? ಈಗ ನೋಡ್ರಿ, ಸಿಯಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾನೆ. ಅದರ ಒಂದು ಮೇಲಿನಿಂದ ಈ ರೀತಿಯಾಗಿ ಕಾಣುತ್ತೆ. ಇದು ಒಂದೇಂದರೆ ಇದು ಮೇಲೆ, 1 2 ಇದು ಮೇಲೆ ಎಂದು ನೋಡ್ರಿ. ಇವಾಗ ಸಿ ಏನು ಹೇಳ್ತಾ ಇದೆಯಪ್ಪ? ಇದು ಮೇಲೆ. ಮೂರು ಅಂತಿದ್ರೆ ಏನ್ರಿ? 1 2 3 ಪಕ್ಕ, ಇದು ಪಕ್ಕ, ಇದು ಮುಂದೆ. ಓಕೆನಾ? ಈಗ ಡಿ ಚಿತ್ರದ ಪ್ರಕಾರ ಇದು ಪಕ್ಕದಲ್ಲಿಂದ ಕಾಣುತ್ತೆ. ನೆಕ್ಸ್ಟ್ 1 2 3, 3 ಇದ್ದಿದ್ದಾದ್ರೆ ಮೇಲೆ, ಇದು ಮೇಲಿನಿಂದ, ಹೌದಾ? ನೆಕ್ಸ್ಟ್ ಮುಂದೆ 1 2 3 4, ಇದು ಮುಂದಿನ ಚಿತ್ರದಲ್ಲಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡ್ರಿ, ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. 1 2 3 ಹಿಂಗೆ ಹಿಂಗೆ ಬಂದರೆ ಇದು ಏನ್ರಿ? ಮೇಲೆ. ಓಕೆನಾ? ಪಕ್ಕ 1 2 ಸೈಡಿಗೆ 1 3. ಓಕೆನಾ? ಇದು ಒಂದು ಪಕ್ಕ. ನೆಕ್ಸ್ಟು ಮುಂದೆ ಅಂತ ನಾವು ಹೇಳ್ತೀವಿ. ಓಕೆನಾ?
ನೆಕ್ಸ್ಟ್ ನಾಲ್ಕನೇ ಮೇನ್ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ. ಈ ವಸ್ತುಗಳ ಮುಂಭಾಗದ ನೋಟ, ಪಕ್ಕದ ನೋಟ ಮತ್ತು ಮೇಲಿನ ನೋಟಗಳನ್ನು ಬರೆಯಿರಿ. ಇಲ್ಲಿ ನೋಡ್ರಿ, ಒಂದು ಸೇನಾ ಡೇರೆ, ಎರಡನೇದು ಮೇಜು, ಒಂದು ನಟ್ಟು, ಷಡ್ಭುಜ ಆಕಾರದ ಬ್ಲಾಕು, ನೆಕ್ಸ್ಟ್ ದಾಳ, ನೆಕ್ಸ್ಟ್ ಏನ್ರಿ ಘನಾಕೃತಿ. ಓಕೆನಾ? ಘನಾಕೃತಿ. ಇದರ ಪರಿಹಾರಗಳನ್ನು ನಾವೀಗ ನೋಡ್ತಾ ಹೋಗೋಣ. ಸೇನಾ ಡೇರೆದು ನೋಡ್ರಿ, ಮುಂದೆ ಈ ರೀತಿಯಾಗಿರುತ್ತೆ, ಪಕ್ಕದಿಂದ ಈ ರೀತಿಯಾಗಿರುತ್ತೆ, ನೆಕ್ಸ್ಟ್ ಮೇಲೆ ಇಲ್ಲಿ ಬಂದು ಈ ಥರ ರೂಫ್ ಚಪ್ಪರ ಇದ್ದಂಗೆ ಇರುತ್ತೆ. ಓಕೆನಾ? ಈಗ ನೋಡ್ರಿ, ಇದು ಏನಾಯ್ತಪ್ಪ ಇಲ್ಲಿ ಮುಂದೆ ಪಕ್ಕ ಮೇಲೆ, ಇದು ಮುಂದೆ ಹೌದಾ, ಇದು ಪಕ್ಕದಲ್ಲಿ, ಇದು ಮೇಲೆ. ನೆಕ್ಸ್ಟ್ ಸಿ ಕ್ವಶನ್ ನೋಡ್ರಿ ಎಲ್ಲಿದೆ, ಒಂದು ನಟ್ಟು. ಸಿ ಕ್ವಶನಿಂದ ಏನ್ರಿ, ಒಂದು ನಟ್ಟು, ಒಂದು ನಟ್ಟು. ಇದು ಮುಂದೆ ಪಕ್ಕ ಮೇಲೆ, ಇದು ಮುಂದಿನ ಚಿತ್ರ, ಇದು ಪಕ್ಕದಲ್ಲಿನ ಚಿತ್ರ, ಇದು ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಡಿ ನೋಡ್ರಿ, ಮುಂದೆ ಪಕ್ಕ ಮೇಲೆ. ಓಕೆನಾ? ಇದೇನಾಯ್ತು ರೀ, ಮುಂದೆ, ಇದು ಪಕ್ಕದಿಂದ, ಇದು ಮೇಲೆ. ಓಕೆ, ನೆಕ್ಸ್ಟ್ ಈ ಏನು ಹೇಳುತ್ತೆ ನೋಡ್ರಿ ಇವಾಗ, ಮುಂದೆ ಪಕ್ಕ ಮತ್ತು ಮೇಲೆ ಅಂತ ನಾವು ಮುಂದೆ ಪಕ್ಕ ಮತ್ತು ಮೇಲೆ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಎಫ್ ಎಫ್ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ, ಮುಂದೆ ಪಕ್ಕ ಮೇಲೆ, ಇದು ಮುಂದೆ, ಇದು ಪಕ್ಕ, ಇದು ಮೇಲೆ ಅಂತ ಹೇಳುತ್ತೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.